ನಾನಿಲ್ಲಿ ಹಸಿಯಾದ ಹಲಸಿನ ಬೀಜವನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಕಟ್ ಮಾಡಿಕೊಳ್ತಾ ಇದ್ದೇನೆ. ಅದರ ಸಿಪ್ಪೆನೆಲ್ಲ ತೆಕ್ಕೊಳ್ಬೇಕು. ನಂತರ ಹಲಸಿನ ಬೀಜದ ಮೇಲಿನ ಭಾಗವನ್ನು ಚಾಕುವಿನ ಸಹಾಯದಿಂದ ತೆಕ್ಕೊಳ್ಬೇಕು. ನಂತರ ಸಣ್ಣ ಸಣ್ಣದಾಗಿ ಹಲಸಿನ ಬೀಜವನ್ನು ಕಟ್ ಮಾಡಿಕೊಳ್ಳಿ. ಎಲ್ಲ ಹಲಸಿನ ಬೀಜವನ್ನು ಕಟ್ ಮಾಡಿಕೊಂಡಾಯಿತು. ಇನ್ನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಒಂದು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಕುಕ್ಕರಿನಲ್ಲಿ ಬೇಯಿಸ್ಕೊಳ್ಬೇಕು. ಎರಡು ಅಥವಾ ಮೂರು ವಿಸಿಲ್ ಕುಕ್ಕರಿನಲ್ಲಿ ಬೇಯಿಸಿಕೊಳ್ಳಿ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಲೀಟರ್ ಹಾಲನ್ನು ಹಾಕಿಕೊಳ್ತಾ ಇದ್ದೇನೆ. ಹಸಿಯಾದ ಹಾಲನ್ನು ಹಾಕಿಕೊಳ್ತಾ ಇದ್ದೇನೆ. ಇನ್ನು ಕುದಿಸಿಕೊಂಡು ಕಾಯಿಸಿಕೊಳ್ಬೇಕು. ಹಾಲು ಕುದ್ದಿದೆ, ಇನ್ನು ಬತ್ತಿಸ್ಕೊಳ್ಬೇಕು. ಸ್ಟೇರ್ ಮಾಡ್ತಾ ಇರಬೇಕು. ಪಾತ್ರೆಯಿಂದ ನಾನು ಕಡಾಯಿಗೆ ಹಾಕ್ತಾ ಇದ್ದೇನೆ ಹಾಲನ್ನು. ನಂತರ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಬೇಯಿಸಿಕೊಂಡ ಹಲಸಿನ ಬೀಜವನ್ನು ಹಾಕ್ಕೊಳ್ಬೇಕು. ನಂತರ ಮಿಲ್ಕ್ ಮೇಡನ್ನು ಹಾಕಿಕೊಳ್ಳಿ. ಟೂ ಕಪ್ಸ್ ಮಿಲ್ಕ್ ಮೇಡನ್ನು ಹಾಕಿಕೊಳ್ತಾ ಇದ್ದೇನೆ. ಸರಿಯಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇನ್ನು ಪಾತ್ರೆಗೆ ಅರ್ಧ ಕಪ್ ಸಕ್ಕರೆಯನ್ನು ಹಾಕೊಳ್ತಾ ಇದ್ದೇನೆ. ಸ್ಪೂನ್ ಸಹಾಯದಿಂದ ಸಕ್ಕರೆಯನ್ನು ತಿರುಗಿಸ್ತಾ ಇರಬೇಕು, ಸ್ಟೇರ್ ಮಾಡ್ತಾ ಇರಬೇಕು, ಕಂಟಿನ್ಯೂಸ್ ಸ್ಟೇರ್ ಮಾಡ್ತಾ ಇರಬೇಕು. ಈಗ ಸಕ್ಕರೆ ಕರಗಿ ನೀರಾಗಿದೆ. ಈಗ ಕಲರ್ ಚೇಂಜ್ ಆಗಿದೆ. ಸಕ್ಕರೆ ಕ್ಯಾರಮೆಲ್ ಆಗಿದೆ. ಈಗ ಹಾಲನ್ನು ಹಾಕಿಕೊಳ್ಬೇಕು. ಪಾತ್ರೆಗೆ ಹಾಲನ್ನು ಹಾಕಿಕೊಂಡಾಯಿತು. ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ಬೇಕು. ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈಗ caramel milk jackfruit seed kheer ರೆಡಿಯಾಗಿದೆ. ಇನ್ನು ಬೌಲಿಗೆ ಹಾಕೊಳ್ಳೋಣ. ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಚಾನಲಿಗೆ ಲೈಕ್ ಮಾಡಿ, share ಮಾಡಿ, subscribe ಆಗಿ. Thank you friends.